Dr Sudhakar. ಇವತ್ತು ನಾವು ಮಾತಾಡ್ತಾ ಇರೋ ಟಾಪಿಕ್ಕು carbohydrate metabolism. ಅಂದರೆ ಕಾಮನ್ನಾಗಿ ನಮ್ಮ ಬಾಡಿ ಕೆಲಸ ಮಾಡಬೇಕಪ್ಪ ಅಂತಂದರೆ ಒಂದು ಇಂಧನವಾಗಿ ಕೆಲಸ ಮಾಡುವಂಥ ಪದಾರ್ಥಗಳಪ್ಪ ಅಂದರೆ ಕಾರ್ಬೋಹೈಡ್ರೇಟು, ಪ್ರೋಟೀನ್ಸು, ಫ್ಯಾಟು. ಈ ಮೂರು ಮೇಜರಾಗಿ ನಮಗೆ ಒಂದು ಇಂಧನ, ನಮ್ಮ ಬಾಡಿ ಏನೇ ಕೆಲಸ ಮಾಡಬೇಕಪ್ಪ ಅಂತಂದರೆ ಶಕ್ತಿಯನ್ನು ಒದಗಿಸಿಕೊಡ್ತವೆ. ಹಾಗಾಗಿ ಅದರಲ್ಲಿ ನಾವು ಇವತ್ತು ಮಾತಾಡ್ತಾ ಇರೋದು ಕಾರ್ಬೋಹೈಡ್ರೇಟ್ಗಳ ಬಗ್ಗೆ. ಈ ಕಾರ್ಬೋಹೈಡ್ರೇಟ್ ಅಪ್ಪ ಅಂದ್ರೆ ಹಿಟ್ಟು ಮಾಡುವಂಥ ಎಲ್ಲ ಪದಾರ್ಥಗಳು ಕಾರ್ಬೋಹೈಡ್ರೇಟ್ ಅನ್ಬೋದು. ಅಂದರೆ ಅಕ್ಕಿ, ಗೋಧಿ, ರಾಗಿ, ಜೋಳ, ಈ ಥರ ದಿನನಿತ್ಯ ನಾವೇನು ತಿಂತಾ ಇದೀವಲ್ಲ ಅವುಗಳನ್ನೆಲ್ಲ ಕಾರ್ಬೋಹೈಡ್ರೇಟ್ ಅಂತ ಹೇಳ್ಬೋದು. ಆಮೇಲೆ ಇದರಲ್ಲಿ ಏನಿದೆಯಪ್ಪ ಅಂತಂದರೆ ಕಾರ್ಬೋಹೈಡ್ರೇಟ್ ಅಪ್ಪ ಅಂದರೆ ಹಣ್ಣು ಹಂಪಲುಗಳು, ತರಕಾರಿಗಳು ಎಲ್ಲ ಬರುತ್ತೆ ಕಾರ್ಬೋಹೈಡ್ರೇಟಲ್ಲಿ. ಹಾಗಾಗಿ ಈಗ ಈ ಕಾರ್ಬೋಹೈಡ್ರೇಟ್ ಅಪ್ಪ ಅಂತಂದರೆ ಅದು ಏನಾಗುತ್ತಂದರೆ ಕಾರ್ಬೋಹೈಡ್ರೇಟ್ ನಾವು ತಿಂದಾಗ ಅದು ಗ್ಲುಕೋಸ್ ಆಗಿ ಕನ್ವರ್ಟ್ ಆಗಿ ನಮ್ಮ ದೇಹಕ್ಕೆ, ನಮ್ಮ ಒಂದು ಜೀವಕೋಶಗಳಿಗೆ ಶಕ್ತಿಯನ್ನು ಒದಗಿಸುತ್ತೆ. ಯಾವ ಥರ ತಿಂದಂಥ ಕಾರ್ಬೋಹೈಡ್ರೇಟು ಗ್ಲುಕೋಸ್ ಆಗಿ ಆವಾಗ ನಮ್ಮ ಎಲ್ಲ ಆರ್ಗನ್ಸ್ಗಳಿಗೆ ಕೆಲಸ ಮಾಡಲಿಕ್ಕೆ ಶಕ್ತಿನ ಒದಗಿಸುತ್ತೆ. ಯಾವುದು ಒಂದು ಎಂಡ್ ಪ್ರಾಡಕ್ಟ್ ಏನಂತೀವಿ, ಗ್ಲುಕೋಸು. ಹಾಗಾಗಿ ಇವತ್ತು ನಾವು ಮಾತಾಡ್ತಾ ಇರೋದು ಎಷ್ಟು ಬೇಕು ಗ್ಲುಕೋಸು ಒಬ್ಬ ವ್ಯಕ್ತಿಗೆ, ಮನುಷ್ಯನಿಗೆಪ್ಪ ಅಂತಂತಂದರೆ 5 ಗ್ರಾಮ್ ಬೇಕಾಗ್ಬೋದು. ಒಬ್ಬ ವ್ಯಕ್ತಿಗೆ ದಿನನಿತ್ಯ 5 ಗ್ರಾಮ್ ಬೇಕಾಗ್ಬೋದು. ಅದರಲ್ಲಿ ಬ್ರೈನ್ ಚೆನ್ನಾಗಿ ಕೆಲಸ ಮಾಡಬೇಕಪ್ಪ ಅಂದರೆ ಸ್ವಲ್ಪ ಗ್ಲುಕೋಸು ಬೇಕಾಗುತ್ತೆ. ಅದಕ್ಕೆ ಸಣ್ಣ ಪ್ರಮಾಣದಲ್ಲಿ ಗ್ಲುಕೋಸು ಬೇಕಾಗುತ್ತೆ. ಹಾಗಾಗಿ ಗ್ಲುಕೋಸು ವೆರಿ ವೆರಿ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಇದಾದ ನಂತರ ಈಗ ನೋಡೋಣ, ಈಗ ನಾವು ಕಾರ್ಬೋಹೈಡ್ರೇಟು ತಿಂದರೆ ಏನಾಗುತ್ತೆ, ಯಾವ್ಯಾವ ಥರ ಇದಾಗುತ್ತೆ ಅಂತ ನೋಡ್ಕೊಳ್ಳೋಣ. ಕಾರ್ಬೋಹೈಡ್ರೇಟನ್ನು ನಾವು ತಿಂದರೆ ಅಲ್ಲಿ ಏನಾಗುತ್ತಪ್ಪ ಅಂತಂದರೆ ಬಾಯಿ ಮುಖಾಂತರ ಆ ಜೊಲ್ಲು ಮತ್ತು ನಾವೆಲ್ಲ ಕ್ರಷ್ ಮಾಡೋದ್ರಿಂದ ಆ ಜೊಲ್ಲಲ್ಲಿ ಇರುವಂಥ ಎಂಜೈಮ್ಸ್ಗಳಿಂದ ಅದೇನಾಗುತ್ತಪ್ಪ ಅಂತಂದರೆ ಅಲ್ಲಿ ಏನಾಗುತ್ತಂದರೆ ಒಂದು ಬ್ರೇಕ್ ಡೌನ್ ಆಗುತ್ತೆ. ಬ್ರೇಕ್ ಡೌನ್ ಆಗಿ ನಂತರ ಮತ್ತೆ ಹೊಟ್ಟೆ ಮತ್ತು ಸಣ್ಣ ಕರಳಿಗೆ ಹೋಗಿ ಅಲ್ಲೇನ ಜಠರ ಮತ್ತು ಸಣ್ಣ ಕರಳಿಗೆ ಹೋಗಿ ಏನಾಗುತ್ತಪ್ಪ ಅಂದರೆ ಅಲ್ಲಿ ಜಠರದಲ್ಲಿರುವಂಥ ಗ್ಯಾಸ್ಟ್ರಿಕ್ ಜ್ಯೂಸಿಂದ ಅಲ್ಲಿ ಏನಾಗುತ್ತಪ್ಪ ಅಂತಂದರೆ ಅದು ಮತ್ತು ಕರಳುಗಳಲ್ಲಿ ಗ್ಯಾಸ್ಟ್ರಿಕ್ ಜ್ಯೂಸಿಂದ ಎಲ್ಲ ಡೈಜೆಷನ್ ಆಗಿ ಎಂಡ್ ಪ್ರಾಡಕ್ಟ್ ಆಗಿ ಬದಲಾಗುತ್ತೆ, ಅಂದರೆ ಗ್ಲುಕೋಸ್ ಆಗಿ ಬದಲಾಗುತ್ತೆ. ನಾವು ತೊಗೊಂಡಂಥ ಕಾರ್ಬೋಹೈಡ್ರೇಟ್ ಪದಾರ್ಥಗಳು ಗ್ಲುಕೋಸ್ ಆಗಿ ಬದಲಾಗುತ್ತೆ. ಗ್ಲುಕೋಸ್ ಆಗಿ ಬದಲಾದ ನಂತರ ಅದು ಏನಾಗುತ್ತಪ್ಪ ಅಂದರೆ ಈ ಒಂದು ರಕ್ತ ಸಂಚಾರಕ್ಕೆ ಬರ್ತದೆ ಗ್ಲುಕೋಸು. ಯಾವಾಗ ರಕ್ತ ಸಂಚಾರದಲ್ಲಿ ಬ್ಲಡ್ ಸ್ಟ್ರೀಮಲ್ಲಿ ಬರೋಕ್ಕೆ ಶುರುವಾಗುತ್ತೆ ಗ್ಲುಕೋಸು, ಅವಾಗ ಏನಾಗುತ್ತೆ ಅಂತಂದರೆ ಪ್ಯಾನ್ಕ್ರಿಯಸ್ ಏನಿದೆಯಲ್ಲ, ಆ ಪ್ಯಾನ್ಕ್ರಿಯಸ್ ಗ್ರಂಥಿ ಏನು ಮಾಡುತ್ತಪ್ಪ ಅಂದರೆ ಇನ್ಸುಲಿನನ್ನು ಬಿಡುಗಡೆ ಮಾಡ್ತದೆ. ಇನ್ಸುಲಿನ್ನ ಸಮ ಪ್ರಮಾಣದಲ್ಲಿ ಬಿಡುಗಡೆ ಮಾಡ್ತದೆ. ಅವಾಗ ಅದು ಇನ್ಸುಲಿನ್ ಬಂದಾಗ ಏನಾಗುತ್ತಪ್ಪ ಅಂತಂದರೆ ಈ ಗ್ಲುಕೋಸಿನ ಒಂದು ಟ್ರಾನ್ಸ್ಪೋರ್ಟ್ ಮಾಡುತ್ತೆ ಅದು ಸೆಲ್ ಒಳಗಡೆ. ಅಂದರೆ ಏನು ನಾವು ತೊಗೊಂಡಂಥ ಗ್ಲುಕೋಸ್ ಇದೆಯಲ್ಲ, ಆ ಬ್ಲಡ್ಡಲ್ಲಿ ಇರುವಂಥ ಗ್ಲುಕೋಸನ್ನ ನಾವು ಸೆಲ್ಗಳಿಗೆ ಕಳಿಸ್ಕೊಡ್ಬೇಕು. ಅಂದರೆ ನಮ್ಮ ಜೀವಕೋಶಗಳಿಗೆ, ಒಳಗಡೆ ಇರುವಂಥ ಜೀವಕೋಶಗಳಿಗೆ ಕಳಿಸ್ಕೊಡ್ಬೇಕಪ್ಪ ಅಂದರೆ ನಮಗೆ ಇನ್ಸುಲಿನ್ನು ಒಂದು ಟ್ರಾನ್ಸ್ಪೋರ್ಟ್ ಆಗಿ ಒಂದು ಕೆಲಸ ಮಾಡುತ್ತೆ. ಒಳಗಡೆ ಕಳಿಸ್ಕೊಡೋಕ್ಕೆ ಒಂದು ವಾಹನವಾಗಿ ಕೆಲಸ ಮಾಡುತ್ತೆ. ಅದಿದ್ರೇ ಮಾತ್ರ ಒಳಗಡೆ ಹೋಗ್ಲಿಕ್ಕಾಗೋದು. ಇದನ್ನು ಕಳಿಸ್ಕೊಟ್ಟ ನಂತರ ನಮಗೇನಾಗುತ್ತಪ್ಪ ಅಂದರೆ ನಮ್ಮ ದಿನನಿತ್ಯ ಕಾರ್ಯಗಳಿಗೆ ಶಕ್ತಿ ಬಂದಂಗಾಗುತ್ತೆ. ಒಳಗಡೆ ಹೋದ ನಂತರ ಗ್ಲುಕೋಸು ಸೆಲ್ಗಳಿಗೆ ರೀಚ್ ಆದ ನಂತರ ನಮಗೆ ಶಕ್ತಿ ಬಂದಂಗಾಗುತ್ತೆ. ಇದು ಇಲ್ಲಿವರೆಗೂ ಸೆಲ್ ಒಳಗಡೆ ಹೋಯ್ತು ಗ್ಲುಕೋಸು. ಇಲ್ಲಿ ಒಂದು ವೇಳೆ ನಾವು ಎಕ್ಸಸ್ ತಿಂದ್ವಿ ಕಾರ್ಬೋಹೈಡ್ರೇಟ್ ಅಪ್ಪ ಅಂತಂದರೆ, ಎಕ್ಸಸ್ ಈ ಒಂದು ಗ್ಲುಕೋಸ್ ಇದೆಯಲ್ಲ, ಅದು ಏನಾಗುತ್ತಪ್ಪ ಅಂತಂದರೆ ನಮ್ಮ ಮಸಲ್ಗಳಲ್ಲಿ ಸ್ಟೋರ್ ಆಗುತ್ತೆ. ಇನ್ನೂ ಎಕ್ಸಸ್ ತಿಂದಿತ್ತಪ್ಪ ಅಂತಂದರೆ ಅದೇನಾಗುತ್ತಂದರೆ ಲಿವರಲ್ಲಿ ಸ್ಟೋರ್ ಆಗುತ್ತೆ. ಲಿವರ್ ಆದ ನಂತರ ಮತ್ತು ಇನ್ನೂ ಎಕ್ಸಸ್ ತಿಂತಪ್ಪ ಅಂತಂದರೆ ಅದು ಏನಾಗುತ್ತಪ್ಪ ಅಂತಂದರೆ ಕೊನೆಯದಾಗಿ ಫ್ಯಾಟ್ ಆಗಿ ಕೂಡುತ್ತೆ. ಅಂದರೆ ನಾವು ತಿಂದಂಥ ಕಾರ್ಬೋಹೈಡ್ರೇಟ್ ಅಂದರೆ ಏನು ಗ್ಲೂಕೋಸ್ ಐಟಮ್ಗಳಿದ್ದಾವಲ್ಲ, ಅವುಗಳನ್ನು ತಿಂದಿರ್ತೀವಲ್ಲ, ಅವು ಏನಾಗುತ್ತಂದರೆ ಒಂದು ಕಾರ್ಬೋಹೈಡ್ರೇಟ್ಗಳೆಲ್ಲ ಏನಾಗುತ್ತೆ, ಫ್ಯಾಟ್ ಆಗಿ ಕನ್ವರ್ಟ್ ಆಗುತ್ತೆ. ನಮ್ಮ ದೇಹದಲ್ಲಿ ಹೊಟ್ಟೆ ಬೊಜ್ಜು ಅಂತ ಹೇಳ್ತೀವಲ್ಲ, ಅವೆಲ್ಲ ಒಂದು ಫ್ಯಾಟ್ ಆಗಿ ಸ್ಟೋರೇಜ್ ಆಗುತ್ತೆ. ಯಾವುದು ಈ ಒಂದು ಗ್ಲುಕೋಸು ನಮ್ಮ ಫ್ಯಾಟ್ ಆಗಿ ಸ್ಟೋರೇಜ್ ಆಗುತ್ತೆ. ಹಾಗಾಗಿ ಇಲ್ಲಿ ಏನು ತಿಳ್ಕೊಬೇಕಪ್ಪ ಅಂದರೆ, ಈಗ ಶುಗರಪ್ಪ ಅಂತಂದರೆ ಇದು ಯಾವಾಗಲೂ ಈ ಥರ ನಡೀತಾನೇ ಇರುತ್ತೆ, 10 ವರ್ಷ, 20 ವರ್ಷ, 30 ವರ್ಷ ಕಾಮನ್ ಆಗಿ. ಯಾವಾಗ ಈ ಮೆಟಬಾಲಿಸಮ್ ಅಬ್ನಾರ್ಮಲ್ ಆಗುತ್ತೋ, ಅಂದರೆ ಯಾವಾಗ ಗ್ಲುಕೋಸ್ ಬ್ಲಡ್ ಸ್ಟ್ರೀಮಿಗೆ ಬಂದಾಗ ಸೆಲ್ಗಳ ಒಳಗಡೆ ಹೋಗೋದು ಯಾವಾಗ ಸ್ಟಾಪ್ ಆಗುತ್ತೋ, ಬ್ಲಡ್ಡಲ್ಲೇ ಜಾಸ್ತಿ ಗ್ಲುಕೋಸ್ ಯಾವಾಗ ಉಳಿಯುತ್ತೋ, ಸರಿಯಾಗಿ ಗ್ಲುಕೋಸು ಬ್ಲಡ್ ಸೆಲ್ಲಿಗೆ ಹೋಗದೇ ಇದ್ರಪ್ಪ ಅಂದ್ರೆ ಅದನ್ನು ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತ ಹೇಳ್ಬೋದು. ಆ ಇನ್ಸುಲಿನ್ ರೆಸಿಸ್ಟೆನ್ಸಿಂದ ಯಾವಾಗ ಬ್ಲಡ್ ಸ್ಟ್ರೀಮಲ್ಲಿ ಗ್ಲುಕೋಸ್ ಜಾಸ್ತಿ ಆಯಿತು, ಅವಾಗ ನಮಗೆ ಬ್ಲಡ್ ಗ್ಲುಕೋಸ್ ಜಾಸ್ತಿ ಆಯ್ತಪ್ಪ ಅಂದರೆ ಟೈಪ್ 2 ಡಯಾಬಿಟೀಸ್ ಅವಾಗ ಬರ್ಬೋದು. ಅಂದರೆ ಇದು 10 ವರ್ಷ, 20 ವರ್ಷ, 30 ವರ್ಷ ಕಾಮನ್ ಆಗಿ ಈಗ 30 ವರ್ಷದಿಂದಲೇ ಸ್ಟಾರ್ಟ್ ಆಗ್ತಾ ಇದೆ ಡಯಾಬಿಟೀಸು. ಅಂದರೆ ನಾವು ತಿಂದಂಥ ಕಾರ್ಬೋಹೈಡ್ರೇಟ್ ಪದಾರ್ಥ ಈ ಥರ ಒಂದು 30 ವರ್ಷ ಅದು ಬಾಡಿ ಮಾಡ್ಕೊಂಡು ಬರ್ತಾನೆ ಇರ್ತದೆ. ಯಾವಾಗ ಅದರದ್ದು ಒಂದು ಮೆಟಬಾಲಿಸಮ್ ಡಿಸಾರ್ಡರ್ಸು ಅದು ಕೆಲಸ ಸರಿಯಾಗಿ ಮಾಡದೇ ಇದ್ದರೆ ಅವಾಗನೇ ನಮಗೆ ಟೈಪ್ 2 ಡಯಾಬಿಟೀಸ್ ಬರೋದು, ಈ ಥರ ಇರುತ್ತೆ. Okay friends, thank you.